ಕೋರುತ್ತೇನೆ. ಅದೇ ರೀತಿಯಾಗಿ ಭಗತ್ ಸಿಂಗ್ ಬಗ್ಗೆ ನಾ ಏನೇನೋ ಹೇಳ್ಬೇಕಂತ ಬಂದಿದ್ದೆ. ಆಲ್ರೆಡಿ ನಮ್ಮ ಗುರುಗಳೆಲ್ಲಾನು ಹೇಳಿಬಿಟ್ಟಿದ್ದಾರೆ ಸವಿಸ್ತಾರವಾಗಿ ಸಂಪೂರ್ಣ. ಆದ್ರೆ ಇವತ್ತಿನ ಮಕ್ಕಳಿಗೆ ನಾವು ಏನ್ ಕಲಿಸ್ತಾ ಇದ್ದೀವಿ ಅಂತಂದ್ರೆ ದೇಶಾಭಿಮಾನ ಮೂಡ್ತಾ ಇಲ್ಲ, ಶಾಲೆಯಲ್ಲಿ ಬಂದ್ರೆ ಗುರುಗಳಿಗೆ ಗೌರವ ಕೊಡ್ತಕ್ಕಂಥ ಸಿಗ್ತಾ ಇಲ್ಲ. ಯಾಕಾಗಿದೆಪ್ಪ ಈ ತರ ಅಂತಂದ್ರೆ ನಾವು ಕಲಿಬೇಕಾಗಿದೆ. ಈಗ ಭಗತ್ ಸಿಂಗ್ ಅವರ ಕತೆ ಹೇಳಿದ್ರು, ಬರೀ ಅವರು ತಮ್ಮ ಮನೆಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಅವರು ಮುಡುಪಾಗಿಡ್ಲಿಲ್ಲ ಜೀವನವನ್ನ, ನಮ್ಮ ದೇಶಕ್ಕಾಗಿ ಮುಡುಪಾಗಿಟ್ಟಿದ್ರು. ಅದಕ್ಕಾಗಿ ಇವತ್ತು ನಾವು ಅವ್ರ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರು 117 ವರ್ಷ ಆದ್ರೂ ಕೂಡ ನಾವು ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಸೋದರಿಯಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ, ನಾವು ನೀವೆಲ್ಲರೂ ಯಾವ ರೀತಿ ಆಗ್ಬೇಕಪ್ಪ ಅಂತಂದ್ರೆ, ಕೇವಲ ನಾವು ವಿದ್ಯಾಭ್ಯಾಸ ನಾವು ಸಂಬಳಕ್ಕಾಗಿ ಅಥವಾ ಜ್ಞಾನಾರ್ಜನೆಕ್ಕಾಗಿ ಆಗ್ಬಾರ್ದು. ನಮ್ಮ ಮಕ್ಕಳು ಕೂಡ ಮುಂದಿನ ದಿನಮಾನಗಳಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಕ್ರಾಂತಿಕಾರಿ ಭಗತ್ ಸಿಂಗ್ ನಂತರ ಆಗಿರ್ಬೋದು, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ನಂತರ ಆಗಿರ್ಬೋದು, ಛತ್ರಪತಿ ಶಿವಾಜಿ ಮಹಾರಾಜರ ನಂತರ ಆಗಿರ್ಬೋದು, ಈ ರೀತಿ ಅನೇಕ ಕ್ರಾಂತಿಕಾರಿಗಳ ತರ ನಾವು ಮಕ್ಕಳನ್ನ ಬೆಳೆಸ್ತಕ್ಕಂತ ಶಿಕ್ಷಕರು ನಾವೆಲ್ಲರಾಗ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು.